ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣದ ಷಷ್ಠಾಂಶ ಪ್ರಳಯದ ವಿವರಗಳು, ನೈಮಿತ್ತಿಕ, ಪ್ರಾಕೃತ ಹಾಗೂ ಆತ್ಯಂತಿಕ ಪ್ರಳಯ, ಖಾಂಡಿಕ್ಯ, ಜನಕ ಮತ್ತು ಕೇಶಿಧ್ವಜರ ಕತೆ, ಕೇಶಿಧ್ವಜನಿಂದ ಬ್ರಹ್ಮಯೋಗ ಉಪದೇಶ, ವಿಷ್ಣು ಪುರಾಣದ ಮಹಿಮೆ. ಈ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೈತ್ರೇಯ, ಇದು ಈಗ ಕಲ್ಪಾಂತದಲ್ಲಾಗುವ ಉಪಸಂಹೃತಿಯನ್ನು, ಮಹಾಪ್ರಳಯವನ್ನು ಕುರಿತು ಹೇಳುತ್ತೇನೆ ಕೇಳು. ಮೊದಲನೆಯ ಕೃತಯುಗದಲ್ಲಿ ಬ್ರಹ್ಮನು ಸೃಷ್ಟಿಯನ್ನಾರಂಭಿಸುತ್ತಾನೆ. ಕಡೆಯ ಕಲಿಯುಗದಲ್ಲಿ ಈ ಪ್ರಳಯವಾಗುತ್ತದೆ. ಕಲಿಯುಗದಲ್ಲಿ ಮನುಷ್ಯರ ಪ್ರವೃತ್ತಿಯು ವರ್ಣಾಶ್ರಮ ಧರ್ಮಗಳ ಆಚಾರಕ್ಕೆ ಅನುಗುಣವಾಗಿರುವುದಿಲ್ಲ. ಗುರುಕುಲ ಪದ್ಧತಿ ಎಲ್ಲ ಇಲ್ಲವಾಗಿ ಅಗ್ನಿ ಪೂಜಾದಿ ವಿಧಾನಗಳು ಇರುವುದಿಲ್ಲ. ಬಲಿಷ್ಠನಾಗಿ ಪಟ್ಟ ಕಲಿಯುಗದಲ್ಲಿ ಯಾವುದೋ ಒಂದು ಅಲ್ಪಕ್ರಿಯೆಯೇ ಪ್ರಾಯಶ್ಚಿತ್ತವಾಗಿ ಬಿಡುತ್ತದೆ. ಎಲ್ಲರೂ ಎಲ್ಲ ಆಶ್ರಮಗಳನ್ನು ವಹಿಸಿಕೊಳ್ಳಬಹುದಾಗಿರುತ್ತದೆ. ಸ್ವಲ್ಪ ಹಣವಿದ್ದರೂ ಸಾಕು, ಧನಮದ ಹುಟ್ಟುತ್ತದೆ. ಧನಹೀನನಾದರೆ ಸ್ತ್ರೀಯರು ಅವನನ್ನು ಬಿಟ್ಟು ಬಿಡುತ್ತಾರೆ. ಸ್ತ್ರೀಯರು ಸ್ವೇಚ್ಛಾಚಾರಿಣಿಯರಾಗುವರು. ವಿಪ್ರರ ವಿಷಯದಲ್ಲಿ ಅನ್ಯರಿಗೆ ಮನುಷ್ಯರಾದ್ದರಿಂದ ನಾವು ಸಮಾನರು ಎಂಬ ಬುದ್ಧಿ ಹುಟ್ಟುವುದು. ದುರ್ಬಲನು ಸೇವಕನಾಗಿರುವನು. ನೀಚರು ಪೂಜಿತರಾಗಿ ಪಾಷಾಂಡ ವೃತ್ತಿಯಲ್ಲಿ ತೊಡಗುವರು. ಬದುಕುವ ವಯಸ್ಸು ತೀರಾ ಕಡಿಮೆ ಇರುತ್ತದೆ. ಅಲ್ಪಾಯುಷಿಯಾಗಿ ತೀರಿಕೊಳ್ಳುವರು. ನಾಸ್ತಿಕರ ಸಂಖ್ಯೆ ಹೆಚ್ಚುವುದು. ಸಜ್ಜನರು ಕ್ಷೀಣಿಸುತ್ತಾ ಹೋಗುವರು. ಜನರು ವಿಷ್ಣುವನ್ನು ಪೂಜಿಸದೆ ದೇವರಿಂದಾಗಬೇಕಾದ್ದೇನು ಎಂದು ಪಾಷಾಂಡವಾದಿಗಳಾಗುವರು. ಅತ್ತೆ ಮಾವಂದಿರೇ ಪುರುಷರಿಗೆ ಗುರುಗಳಾಗುವರು. ಚೆಲುವೆಯರಾದ ಮಡದಿಯರು ಸ್ನೇಹಿತರಾಗುವರು. ಬುದ್ಧಿಹೀನರಾದ ಜನರು ಅನುದಿನವೂ ಪಾಪಕರ್ಮಗಳನ್ನು ಮಾಡುತ್ತಲೇ ಇರುವರು. ಕೃತಯುಗದಲ್ಲಿ ಮಹತ್ತರವಾದ ಪ್ರಯತ್ನದಿಂದ ಲಭಿಸುತ್ತಿದ್ದ ಪುಣ್ಯವು ಕಲಿಯುಗದಲ್ಲಿ ಅಲ್ಪಯತ್ನದಿಂದಲೇ ಲಭಿಸುವುದು. ಕಲಿಯುಗದಲ್ಲಿ ಪುಣ್ಯ ಫಲವನ್ನು ಮಾನವರು ನಾಮ ಸಂಕೀರ್ತನದಿಂದಲೇ ಪಡೆಯುವರು. ಸರಳ ನಿಯಮಗಳನ್ನು ಮಾನವರು ದ್ವಿಜರು ಪಾಲಿಸುವುದಿಲ್ಲ. ವ್ಯಾಸರು ಹೇಳುತ್ತಾರೆ, ಕಲಿಯುಗದಲ್ಲಿ ಪರಮಾತ್ಮನ ಗುಣಸ್ಮರಣೆ ಎಂಬ ಜಲದಿಂದ ಮಾನವರು ಎಲ್ಲಾ ಪಾಪಗಳನ್ನು ತೊಳೆದುಕೊಂಡು ಶುದ್ಧರಾಗಿ ಅತ್ಯಲ್ಪ ಪ್ರಯತ್ನದಿಂದಲೇ ಧರ್ಮವನ್ನು ಗಳಿಸುತ್ತಾರೆ. ಕಲಿಯುಗದ ಮತ್ತೊಂದು ಮಹತ್ತರವಾದ ಗುಣವೆಂದರೆ ದೇವರ ನಾಮ ಕೀರ್ತನೆಯಿಂದಲೇ ಮನುಷ್ಯನು ಬಂಧ ಮುಕ್ತನಾಗಿ ಪರಮಪದವನ್ನು ಪಡೆಯುವನು. ಎಲ್ಲಾ ಪ್ರಾಣಿಗಳಿಗೂ ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕ ಎಂಬ ಮೂರು ಬಗೆಯ ಪ್ರಳಯ ಉಂಟು. ಕಲ್ಪಾಂತದಲ್ಲಾಗುವುದು ಬ್ರಹ್ಮವೆಂಬ ನೈಮಿತ್ತಿಕ ಪ್ರಳಯ. ಎರಡು ಪರಾರ್ಧಗಳ ಕಡೆಯಲ್ಲಾಗುವುದು ಪ್ರಾಕೃತಿಕ ಪ್ರಳಯ. ಇನ್ನು ಆತ್ಯಂತಿಕ ಪ್ರಳಯವೆನ್ನುವುದೇ ಮೋಕ್ಷ ಎಂದರು. ಸಮಸ್ತ ಲೋಕವು ಜಲಮಯವಾದಾಗ, ಅಂದರೆ ರುದ್ರರೂಪಿಯಾದ ಜನಾರ್ದನನು ಸರ್ವ ಜಗತ್ತನ್ನು ದಹಿಸಿದ ಮೇಲೆ ತನ್ನ ಮುಖ ನಿಶ್ವಾಸದಿಂದ ಮೋಡಗಳನ್ನು ಸೃಷ್ಟಿಸಿ ಸುರಿಸಿದ ಮಳೆಯಿಂದ ಮೂರು ಲೋಕಗಳು ಅಗ್ನಿಯನ್ನು ಆರಿಸಿ ಜಗತ್ತನ್ನು ಜಲರಾಶಿಯಿಂದ ತುಂಬಿಕೊಂಡಾಗ ಸಂಪೂರ್ಣ ಜಗತ್ತು ಅಂಧಕಾರಮಯವಾಗುವುದು. ಸ್ಥಾವರ ಜಂಗಮಗಳು ನಿಶೇಷವಾಗುವುವು. ಮಹಾ ಮೇಘಗಳು ನೂರಾರು ವರ್ಷಗಳವರೆಗೆ ಮಳೆಯನ್ನು ಸುರಿಸುತ್ತಲೇ ಇರುವುವು. ಕಲ್ಪಾಂತದಲ್ಲಿ ಈ ಪ್ರಕಾರ ವಿಪ್ಲವವು ಉಂಟಾಗುತ್ತದೆ.
ಆ ಬಳಿಕ ಆದಿ ಅನಾದಿಯೂ ಆದ ಭಗವಂತನಾದ ಶ್ರೀ ಹರಿಯು ಶೇಷಶಯನಿ ಶಯಿಯಾಗಿ ಪವಳಿಸುವನು. ಇದು ನೈಮಿತ್ತಿಕ ಪ್ರಳಯ. ಸನಕಾದಿ ಸಿದ್ಧ ಪುರುಷರು ಆತನನ್ನು ಧ್ಯಾನಿಸುತ್ತಿರುವರು. ಬ್ರಹ್ಮರೂಪವನ್ನು ಧರಿಸಿದ ಶ್ರೀ ಹರಿಯು ನಿದ್ರಿಸುತ್ತಿರುವುದೇ ಇದಕ್ಕೆ ನಿಮಿತ್ತವಾದ್ದರಿಂದ ಈ ಹೆಸರು. ರಾತ್ರಿ ಕಳೆಯಲಾಗಿ ವಿಷ್ಣುವು ಬ್ರಹ್ಮರೂಪ ಧರಿಸಿ ಸೃಷ್ಟಿಗೆ ತೊಡಗುತ್ತಾನೆ. ಭಗವಂತನ ಇಚ್ಛೆಯಿಂದ ಪ್ರಾಕೃತ ಪ್ರಳಯ ಪ್ರವೃತ್ತವಾಗಿ ಮೊದಲು ಭೂಮಿಯ ಗಂಧಗುಣವನ್ನು ನೀರು ತನ್ನಲ್ಲಿ ಲಯಗೊಳಿಸಿ ಭೂಮಿ ಲಯವಾಗಿ ಜಲಮಯವಾಗುತ್ತದೆ. ಜಲವು ಅಗ್ನಿಯಲ್ಲಡಗಿ ಅಗ್ನಿರೂಪ ಪಡೆಯಲು ಎಲ್ಲವೂ ಅಗ್ನಿ ಜ್ವಾಲೆಯಿಂದಾವೃತವಾಗುವುದು. ಅಗ್ನಿಯೇ ಜಲವನ್ನು ಹೀರಿ ಕ್ರಮವಾಗಿ ವಿಶ್ವವ್ಯಾಪಿಯಾಗುವುದು. ಇದು ರಸವನ್ನು ಕಳೆದುಕೊಂಡ ಜಲದ ಪರಿಣಾಮ. ಅಗ್ನಿಯು ರೂಪವನ್ನು ಕಳೆದುಕೊಂಡಾಗ ವಾಯು ಬೀಸತೊಡಗಿ ತೇಜಸ್ಸು ವಾಯು ಸ್ವರೂಪವನ್ನು ಪಡೆದು ಲೋಕದಲ್ಲಿ ಎಲ್ಲಿಯೂ ಬೆಳಕಿರುವುದಿಲ್ಲ. ವಾಯುವು ನಷ್ಟವಾಗಲು ಆಕಾಶವೊಂದೇ ಆವರಣರಹಿತವಾಗಿ ಉಳಿಯುವುದು. ಆಕಾಶದ ಶಬ್ದ ತನ್ಮಾತ್ರೆಯನ್ನು ಭೂತಾದಿಯಾದ ಅಹಂಕಾರ ತತ್ವವು ತನ್ನಲ್ಲಿ ಲಯಗೊಳಿಸುವುದು. ಹೀಗೆ ಪಂಚಭೂತಗಳು ಅಂದರೆ ನೀರು, ಅಗ್ನಿ, ಗಾಳಿ, ಮಣ್ಣು, ಆಕಾಶ, ಇಂದ್ರಿಯಗಳು ಒಟ್ಟಿಗೆ ಅಹಂಕಾರ ತತ್ವದಲ್ಲಿ ಲೀನವಾಗಿರುತ್ತದೆ. ಬಳಿಕ ಭೂತಾದಿಯನ್ನು ಬುದ್ಧಿ ಎಂಬ ಸತ್ವ ಪ್ರಧಾನವಾದ ಮಹತ್ವವು ತನ್ನಲ್ಲಿ ಅಡಗಿಸಿಕೊಳ್ಳುವುದು. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಇವು ಇವೆಲ್ಲವುಗಳಿಂದ ಸಹಿತವಾದ ಮಹತ್ತನ್ನು ಪ್ರಕೃತಿಯು ನುಂಗಿಬಿಡುತ್ತದೆ. ಪ್ರಕೃತಿಯು ಸರ್ವಮಯಿ, ವ್ಯಕ್ತವೂ ಅವ್ಯಕ್ತದಲ್ಲಿ ಅಡಗುತ್ತದೆ. ವ್ಯಕ್ತ ವ್ಯಕ್ತ ಸ್ವರೂಪಿಣಿಯಾದ ಪ್ರಕೃತಿಯು ಮತ್ತು ಪುರುಷನೂ ಸಹ ಸರ್ವವ್ಯಾಪಿಯು ಅವಿಕೃತ ಸ್ವರೂಪನಾದ ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಆಗ ವಿಷ್ಣುವಿಗೆ ರಾತ್ರಿಯಾಗುತ್ತದೆ. ನಿತ್ಯನಾದ ಪರಮಾತ್ಮನಿಗೂ ಹಗಲು ಇಲ್ಲ, ರಾತ್ರಿಯೂ ಇಲ್ಲ. ಇದು ಪ್ರಾಕೃತಿಕ ಪ್ರಳಯ ಕುರಿತ ವಿವರವಾಗಿದೆ. ಮೈತ್ರೇಯ, ಪ್ರಜ್ಞನಾದವನು ಆಧ್ಯಾತ್ಮಿಕವೇ ಮೊದಲಾದ ತಪತ್ರವನ್ನರಿತು ಬಳಿಕ ವೈರಾಗ್ಯವೂ ಆತ್ಮಜ್ಞಾನವೂ ಉಂಟಾಗಲು ಆಧ್ಯಾತ್ಮಿಕ ಲಯವನ್ನು ಹೊಂದುವನು. ಶಾರೀರ ಮಾನಸ ಎಂದು ಆಧ್ಯಾತ್ಮಿಕ ತಾಪ ಎರಡು ವಿಧ. ಶಾರೀರಿಕವಾದ ರೋಗ ರುಜಿನಗಳು, ಕಾಮಾದಿ ಅರಿಷಡ್ವರ್ಗಗಳೆಂಬ ಮಾನಸಿಕ ತಾಪಗಳು ಇವು ಇಲ್ಲಿ ಸೇರಿಕೊಳ್ಳುತ್ತವೆ. ಇವುಗಳಿಂದ ದುಃಖಗಳು ಉಂಟಾಗುತ್ತವೆ. ವಯಸ್ಸಾದಾಗ ಕಾಲು ಕೈಗಳು ಬಲಹೀನವಾಗಿ ದೇಹ ನಡುಗಿ ತನ್ನ ಹೆಂಡತಿ ಮಕ್ಕಳ ಗತಿ ಮುಂದೇನಾಗುವುದೋ ಎಂಬ ಚಿಂತೆಗೀಡಾಗುವ ಮನುಷ್ಯ ವ್ಯಾಕುಲನಾಗಿರುತ್ತಾನೆ. ಮರಣಕಾಲದಲ್ಲಿ ಯಾತನ ಶರೀರವಲ್ಲದೆ ಹಲವು ಬಗೆ ಉಗ್ರವಾದ ದುಃಖ ಸಂದರ್ಭಗಳೊದಗುತ್ತವೆ. ತಾನು ಯಾವ ಕೆಟ್ಟ ನರಕದಲ್ಲಿ ಬೀಳುವೆನೋ ಎಂಬ ಚಿಂತೆ ಕಾಡುತ್ತದೆ. ಪಾಪಕರ್ಮದ ನಿಮಿತ್ತದಿಂದ ನರಕ ಪ್ರಾಪ್ತಿಯಾಗುತ್ತದೆ. ಆದರೆ ಸ್ವರ್ಗದಲ್ಲಿಯೂ ದುಃಖವುಂಟು. ಪುಣ್ಯವೂ ಕ್ಷಯಿಸುತ್ತಾ ಹೋದಂತೆ ಯಾವಾಗ ಸ್ವರ್ಗದಿಂದ ಪತನವಾಗುವುದೋ ಎಂದು ತಲ್ಲಣಗೊಳ್ಳುವರು. ಮತ್ತೆ ಸ್ತ್ರೀಯ ಗರ್ಭದಲ್ಲಿ ಬಂದು ಸಿಕ್ಕಿಕೊಳ್ಳುವವನು, ಮತ್ತೆ ಮತ್ತೆ ಹುಟ್ಟುವನು, ಕೆಲವೇಳೆ ಗರ್ಭದಲ್ಲೇ ಸಾಯುವನು. ಹೀಗೆ ಬದುಕಿರುವವರೆಗೂ ನಾನಾ ವಿಧದ ದುಃಖ ದುಮ್ಮಾನಗಳು ಮನುಷ್ಯರನ್ನು ಪ್ರಾಣಿಗಳನ್ನು ಆವರಿಸಿಕೊಂಡಿರುತ್ತದೆ. ಸಂಸಾರ ದುಃಖ ಕಾರಣ.
ಮೈತ್ರೇಯ, ಆದ್ದರಿಂದ ದುಃಖಗಳಿಂದ ದೂರವಿರಲು ಭಗವತ್ ಪ್ರಾಪ್ತಿಯಾಗಿ ಪ್ರಯತ್ನ ಮಾಡಬೇಕು. ಸರ್ವಭೂತಗಳು ಭಗವಂತನಲ್ಲಿ ವಾಸ ಮಾಡುತ್ತವೆ. ಸರ್ವಭೂತಗಳಲ್ಲಿ ಭಗವಂತನು ವಾಸಿಸುತ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ವಾಸುದೇವ ಎನ್ನುವರು. ಇಂಥ ಭಗವಂತನನ್ನು ಜ್ಞಾನಿಗಳು ಸಾಕ್ಷಾತ್ಕರಿಸಿಕೊಳ್ಳುವರು. ಮೈತ್ರೇಯ, ದೋಷರಹಿತವೂ ಶ್ರೇಷ್ಠವೂ ನಿರ್ಮೂಲವೂ ಏಕರೂಪವೂ ಆದ ಪರವಸ್ತುವಿನ ಸಾಕ್ಷಾತ್ಕಾರವು ಯಾವುದರಿಂದ ಆಗುತ್ತದೆಯೋ ಮತ್ತು ಪ್ರಾಪ್ತಿಯಾಗುವುದೋ ಅದೇ ಜ್ಞಾನ. ಇನ್ನೇನಿದ್ದರೂ ಅಜ್ಞಾನ. ಜಪಯೋಗಗಳ ಸಂಪತ್ತಿನಿಂದ ಪರಮಾತ್ಮನು ಕಾಣಿಸುವನು. ಜಪಯೋಗ ಇವೆರಡು ಶ್ರೇಷ್ಠವಾದ ನೇತ್ರಗಳು. ಹಿಂದೆ ಖಾಂಡಿಕ್ಯನೆಂಬ ರಾಜನಿಗೆ ಕೇಶಿಧ್ವಜನು ಯೋಗ ವಿಧಾನವನ್ನು ಉಪದೇಶಿಸಿದನು. ಪೂರ್ವದಲ್ಲಿ ಧರ್ಮಧ್ವಜನೆಂಬ ಜನಕರಾಜನ ವಂಶದಲ್ಲಿ ಬಂದವನು ಕೇಶಿಧ್ವಜ. ಇವನು ಕೃತಧ್ವಜನ ಮಗ. ಹಾಗೆಯೇ ಧರ್ಮಧ್ವಜನ ಇನ್ನೊಬ್ಬ ಮಗ ಅಮಿತಧ್ವಜನ ಮಗ ಖಾಂಡಿಕ್ಯ. ಖಾಂಡಿಕ್ಯನು ಕರ್ಮ ಮಾರ್ಗಾನುಷ್ಠಾನದಿಂದ ಕೃತ ಕೃತ್ಯ ಕೃತ್ಯ ಎನ್ನೆನಿಸಿದನು. ಕೇಶಿಧ್ವಜ ಆಧ್ಯಾತ್ಮ ವಿದ್ಯಾಲಂಕಾರನಾಗಿದ್ದನು. ಇಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂದೆ ಜಯಿಸಬೇಕೆಂದು ಯತ್ನಿಸಿದರು. ಕೇಶಿಧ್ವಜನು ಖಾಂಡಿಕ್ಯನನ್ನು ಸೋಲಿಸಿ ರಾಜಭ್ರಷ್ಟನನ್ನಾಗಿಸಿದನು. ಅವನು ಅರಣ್ಯವಾಸಿಯಾದನು. ಕೇಶಿಧ್ವಜನು ಯಜ್ಞಾದಿಗಳಲ್ಲಿ ನಿರತನಾಗಿದ್ದನು. ಒಂದು ಸಲ ಕೇಶಿಧ್ವಜ ಯಾಗ ಮಾಡುತ್ತಿದ್ದಾಗ ಹಾಲು ಕೊಡುವ ಹಸುವೊಂದನ್ನು ಕಾಡಿನಲ್ಲಿ ಹುಲಿಯೊಂದು ಕೊಂದು ಹಾಕಿತ್ತು. ಇದಕ್ಕೆ ಪ್ರಾಯಶ್ಚಿತ್ತ ಏನೆಂದು ಯಾರು ಹೇಳದಿರಲು ಶೂನಕನೆಂಬುವನು ಕಾಂಡ ಖಾಂಡಿಕ್ಯನಿಗೆ ಇದು ತಿಳಿದಿದೆ ಎಂದನು. ಆದರೆ ಅವನು ಕೇಶಿಧ್ವಜನ ವೈರಿ. ಆದರೂ ಖಾಂಡಿಕ್ಯನಲ್ಲಿಗೆ ಬರಲು ಖಾಂಡಿಕ್ಯನು ಕೇಶಿಧ್ವಜನು ತನ್ನನ್ನು ಕೊಲ್ಲಲು ಬಂದನೆಂದು ಸಿಟ್ಟಾದನು. ಬಾಣ ಹೂಡಿ ವಧಿಸಲು ನೋಡಿದನು. ಆಗ ಕೇಶಿಧ್ವಜ ನಿಜ ಸಂಗತಿ ಹೇಳಿದನು. ಆದರೆ ಖಾಂಡಿಕ್ಯನು ತನ್ನ ಬಳಿ ಇದ್ದ ಮಂತ್ರಿ ಪುರೋಹಿತರಲ್ಲಿ ಸಮಾಲೋಚಿಸಲು ಅವರು ವೈರಿಯನ್ನು ಕೊಲ್ಲುವುದೇ ಸರಿ ಎಂದು ಸಲಹೆ ಮಾಡಿದರು. ಇದರಿಂದ ರಾಜ್ಯ ಸಿಗುವುದೆಂದರು. ಆಗ ಖಾಂಡಿಕ್ಯನು ಒಂದು ವೇಳೆ ಕೇಶಿಧ್ವಜನನ್ನು ಕೊಂದರೆ ಅವನಿಗೆ ಪರಲೋಕ ಲಭಿಸುವುದು, ಅವನನ್ನು ಕೊಲ್ಲದಿದ್ದರೆ ನನಗೆ ಪರಲೋಕ ಲಭಿಸುವುದು, ಪರಲೋಕ ಜಯವೇ ಲೇಸು ಎಂದು ಈ ಆ ವಿಚಾರವನ್ನು ಕೈಬಿಟ್ಟು ವಿಷಯ ಏನೆಂದು ಸೋದರನನ್ನು ಕೇಳಿದನು. ಕೇಶಿಧ್ವಜನು ಪ್ರಾಯಶ್ಚಿತ್ತ ವಿಧಿಯನ್ನು ಅವನಿಂದ ತಿಳಿದು ಊರಿಗೆ ಹಿಂತಿರುಗಿ ಯಾಗವನ್ನು ಪೂರೈಸಿದನು. ಬಳಿಕ ಎಲ್ಲಾ ಬ್ರಾಹ್ಮಣರನ್ನು ಸನ್ಮಾನಿಸಿದನು. ಆಗ ಅವನಿಗೆ ಖಾಂಡಿಕ್ಯನಿಗೆ ಗುರುದಕ್ಷಿಣೆ ಕೊಡಲಿಲ್ಲವಲ್ಲ ಎಂದು ಮತ್ತೆ ಅರಣ್ಯಕ್ಕೆ ಹೋದನು. ಆಯುಧಧಾರಿಯಾಗಿದ್ದ ಕೇಶಿಧ್ವಜನನ್ನು ಕಂಡು ಖಾಂಡಿಕ್ಯನು ತಾನೂ ಅವನನ್ನು ಕೊಲ್ಲಬೇಕೆಂದು ಸಿದ್ಧನಾದನು. ಆಗ ಕೇಶಿಧ್ವಜನು ತಾನು ಬಂದ ಕಾರಣವನ್ನು ತಿಳಿಸಲು ಖಾಂಡಿಕ್ಯನು ಮಂತ್ರಿಗಳಲ್ಲಿ ಸಮಾಲೋಚಿಸಿದಾಗ ಅವರು ರಾಜ್ಯವನ್ನು ಗುರುದಕ್ಷಿಣೆಯಾಗಿ ಕೇಳಲು ಸಲಹೆ ಮಾಡಿದನು. ಖಾಂಡಿಕ್ಯನು ಅದಕ್ಕೆ ನಕ್ಕು, ರಾಜ್ಯ ಪದವಿ ಕೇಳುವವರು ಲೌಕಿಕವಾಗಿರುವವರು, ಪರಮಾರ್ಥ ಸಾಧಕರಲ್ಲ ಎಂದು ಹೇಳಿ ಕೇಶಿಧ್ವಜನಿಗೆ ಬಂದು ನೀನು ಗುರುದಕ್ಷಿಣೆಯನ್ನೇ ಕೊಡುವುದಾದರೆ ಪರಮಾರ್ಥ ಆಧ್ಯಾತ್ಮ ವಿದ್ಯಾ ವಿಚಕ್ಷಣನಾದ ನೀನು ನನಗೆ ಸಮಸ್ತ ಸಂಸಾರ ದುಃಖ ದುಮಾನುಗಳನ್ನು ನೀಗಬಲ್ಲ ಕ್ರಮ ಯಾವುದೋ ಅದನ್ನು ಉಪದೇಶಿಸು ಎಂದು ಹೇಳಿದನು. ಖಾಂಡಿಕ್ಯನು ರಾಜ್ಯವನ್ನು ಕೇಳಲಿಲ್ಲವಲ್ಲ ಎಂಬುದೇ ಕೇಶಿಧ್ವಜನಿಗೆ ಆಶ್ಚರ್ಯವಾಯಿತು. ಆ ಕುರಿತು ಪ್ರಶ್ನಿಸಲು ಖಾಂಡಿಕ್ಯನು ಅವಿವೇಕಿಗಳಾದವರು ರಾಜ್ಯಕ್ಕಾಗಿ ಆಸೆಪಡುತ್ತಾರೆ, ನನ್ನಂಥವರಲ್ಲ ಎಂದು ಬಿಟ್ಟನು. ಆಗ ಕೇಶಿಧ್ವಜನು, ಖಾಂಡಿಕ್ಯ ಜನಕ, ನಾನು ಸಂಸಾರ ಬಂಧನವನ್ನು ದಾಟಬೇಕೆಂದು ಯಾಗಗಳನ್ನು ನಡೆಸುತ್ತಿದ್ದೇನೆ. ನೀನು ವಿವೇಕದ ಪರಮಾವಧಿಯನ್ನೇ ಮುಟ್ಟಿರುವೆ. ಅಜ್ಞಾನವೆಂಬ ಕತ್ತಲಿನಿಂದಾವೃತನಾದ ಜೀವನು ಪಂಚಭೂತಾತ್ಮಕವಾದ ದೇಹದಲ್ಲಿ ಮಮಕಾರ ಬೆಳೆಸಿಕೊಂಡಿರುತ್ತಾನೆ. ದೇಹದ ಭೋಗಕ್ಕಾಗಿ ಸಕಲ ಧರ್ಮಗಳನ್ನು ಮಾಡುತ್ತಾನೆ. ಮೋಹವಶನಾಗಿ ಶ್ರಮ ಪಡುತ್ತಾನೆ. ಮೋಹಾಶ್ರಮವು ಶಾಂತವಾದ ಮೇಲಷ್ಟೇ ಸ್ವಸ್ಥ ಮನಸ್ಸಿನವನಾಗಿ ಮೋಕ್ಷವೆಂಬ ಪರಮಸುಖ ಪಡೆಯುತ್ತಾನೆ. ಅನಾತ್ಮವಾದ ದೇಹಾದಿಗಳಲ್ಲಿ ಆತ್ಮಬುದ್ಧಿ, ತಲ್ಲದಲ್ಲದ ಗೃಹಾದಿಗಳಲ್ಲಿ ಮಮಕಾರ ಬುದ್ಧಿ, ಹೀಗೆ ಅವಿದ್ಯೆ ಎರಡು ಬಗೆಯಾಗಿದ್ದು ಸಂಸಾರ ವೃಕ್ಷವು ಹುಟ್ಟುವುದಕ್ಕೆ ಬೀಜವಾಗಿದೆ. ಅವಿದ್ಯೆಗೆ ಬೀಜ ಮೋಹ. ಈ ಕ್ಲೇಶಗಳನ್ನು ಹೋಗಲಾಡಿಸುವುದು ಯೋಗ ಎಂದು ಬ್ರಹ್ಮಯೋಗ ಉಪದೇಶಿಸಿದನು. ಬ್ರಹ್ಮಯೋಗ ಯಾವನಲ್ಲಿ ಸತ್ವಗುಣ ವಿಶೇಷದಿಂದ ಕೂಡಿರುತ್ತದೆಯೋ ಆ ಮುಮುಕ್ಷುವು ಯೋಗಿ ಎನಿಸುವನು. ಯೋಗರೂಢನಾದ ಮುನಿ ಬ್ರಹ್ಮನಲ್ಲಿ ಲೀನವಾಗುತ್ತಾನೆ. ಬ್ರಹ್ಮಯೋಗವನ್ನು ಪಡೆದವನನ್ನು ವಿನಿಷ ವಿನಿಷ್ಪನ್ನ ಸಮಾಧಿ ಎನ್ನುವರು. ಯೋಗಿಯು ಬ್ರಹ್ಮಚರ್ಯ, ಅಹಿಂಸೆ, ಸತ್ಯ, ಅಸ್ತೇಯ, ಅಪರಿಗ್ರಹಗಳನ್ನು ನಿಷ್ಕಾಮ ಬುದ್ಧಿಯಿಂದ ಪಾಲಿಸಬೇಕು. ಇವೇ ಯಮಗಳು. ಸ್ವಾಧ್ಯಾಯ, ಶೌಚ, ಸಂತೋಷ, ಪರಬ್ರಹ್ಮದಲ್ಲಿ ಮನಸ್ಸು ಇವುಗಳನ್ನು ಮನಸ್ಸು ನಿಗ್ರಹಿಸಿ ಆಚರಿಸಬೇಕು. ಇವೇ ನಿಯಮಗಳು. ಯಮ ನಿಯಮಗಳು ಯೋಗಿಯ ಮೂಲಭೂತ ಪರಿಕರಗಳು. ಕಾಮನೆಯಿಲ್ಲದೆ ಆಚರಿಸಿದರೆ ಮೋಕ್ಷ ಲಭ್ಯವು. ಪರಮಾರ್ಥವನ್ನರಿತವರಿಗೆ ನನ್ನದು ಎಂಬ ಮಮಕಾರ ಇರದು. ಶ್ರೀಹರಿಯನ್ನು ಪ್ರಸನ್ನವದನನಾಗಿ ನಿರ್ಮಲ ಚಿತ್ತದಿಂದ ಧ್ಯಾನಿಸಬೇಕು. ಭಗವನ್ಮೂರ್ತಿಯಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ತನ್ಮಯನಾಗಿ ಧ್ಯಾನಿಸುತ್ತಿರಬೇಕು. ಧಾರಣೆ ದೃಢವಿರಬೇಕು. ಚಿತ್ತಸ್ಥೈರ್ಯ ಬಹುಮುಖ್ಯ. ಭೇದ ಜ್ಞಾನ ಉಂಟು ಮಾಡುವ ಅಜ್ಞಾನವನ್ನು ತೊಡೆದು ಹಾಕಬೇಕು. ಖಾಂಡಿಕ್ಯನು ಕೇಶಿಧ್ವಜನಿಂದ ಬ್ರಹ್ಮಯೋಗ ಕುರಿತು ತಿಳಿದ ಬಳಿಕ ಅವನನ್ನು ಯಥೋಚಿತ್ತ ಸತ್ಕಾರಗಳಿಂದ ಪೂಜಿಸಿದನು. ಆ ನಂತರ ಕೇಶಿಧ್ವಜನು ರಾಜಧಾನಿಗೆ ಹಿಂತಿರುಗಿದನು. ಖಾಂಡಿಕ್ಯನು ತನ್ನ ಮಗನನ್ನು ರಾಜನನ್ನಾಗಿ ನೇಮಿಸಿ, ಅಂದರೆ ಪರಿವಾರದ ಒಡೆತನವನ್ನು ಕೂಡಿಸಿ, ಯೋಗ ಸಿದ್ಧಿಗೆಂದು ತಪಸ್ಸು ಮಾಡಿ ಶುದ್ಧ ಬ್ರಹ್ಮನಲ್ಲಿ ಚಿತ್ತವನ್ನು ನಿಲ್ಲಿಸಿ ಬ್ರಹ್ಮದಲ್ಲಿ ಐಕ್ಯವನ್ನು ಪಡೆದನು. ಕೇಶಿಧ್ವಜನು ಸಂಸಾರದಲ್ಲಿದ್ದುಕೊಂಡು ವಿಷಯೋಪಭೋಗಗಳನ್ನು ಅನುಭವಿಸುತ್ತಿದ್ದರೂ ಫಲಾಪೇಕ್ಷೆಯಿಲ್ಲದೆ ಕರ್ಮಗಳನ್ನು ಮಾಡುತ್ತಾ ತನ್ನ ದುಃಖಗಳನ್ನು ನಿವಾರಿಸಿಕೊಂಡು ಕಡೆಗೆ ಆತ್ಯಂತಿಕ ಸಿದ್ಧಿಯನ್ನು ಪಡೆದನು. ಮೈತ್ರೇಯ, ಹೀಗೆ ನಿನಗೆ ಮೂರು ಬಗೆಯ ಪ್ರಳಯಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿದ್ದೇನೆ.
ವಿಷ್ಣು ಪುರಾಣವು ಭಕ್ತಿ ಮುಕ್ತಿ ಪ್ರದಾಯಕವಾಗಿದೆ. ಇದನ್ನು ಶ್ರವಣ ಮಾಡಿದವನ ಪಾಪರಾಶಿಯು ನಿರ್ಮೂಲವಾಗುವುದು. ಸಂಸಾರದಲ್ಲಿ ಭಯವಿರುವವರಿಗೆ ಈ ಪುರಾಣವು ರಕ್ಷಾಕವಚವಾಗಿದೆ. ದುಸ್ವಪ್ನ ನಾಶಕವಾಗುತ್ತದೆ. ಹಿಂದೆ ಈ ಪುರಾಣವನ್ನು ಬ್ರಹ್ಮನು ಋಭುವಿಗೆ, ಋಭುವು ಪ್ರಿಯವರ್ತನಿಗೆ ಹೇಳಿದರು. ಬಾಗುರಿಯು ಪ್ರಿಯವರ್ತನಿಂದ ತಿಳಿದು ಸ್ತಂಭಮಿತ್ರನಿಗೆ ಬೋಧಿಸಲು ಅವನು ದಧೀಚಿಗೆ ಹೇಳಿದನು. ಸರಸ್ವತನಿಂದ ಭೃಗುವು, ಭೃಗುವಿನಿಂದ ಪುರುಕುತ್ಸನು ಇದನ್ನು ಕೇಳಿ ತಿಳಿದರು. ಹೀಗೆ ಈ ಪುರಾಣವನ್ನು ಒಬ್ಬರಿಂದೊಬ್ಬರು ಕೇಳಿ ತಿಳಿದು ಪುನೀತರಾದರು. ದೇದಶಿರನೆಂಬುವನಿಂದ ಪ್ರಮತಿಯು ತಿಳಿದು ಅವನು ಜಾತುಕರ್ಣನಿಗೆ ಈ ಪುರಾಣವನ್ನು ಉಪದೇಶಿಸಿದನು. ಜಾತುಕರ್ಣನು ಈ ಪುರಾಣವನ್ನು ಬೇರೆ ಬೇರೆ ಜನರಿಗೆ ಹೇಳಿ ಪುಣ್ಯಭಾಜನನಾದನು. ನಾನಾದರೂ ನಿನಗೆ ಈ ಪುರಾಣವನ್ನು ಹೇಳಿದ್ದೇನೆ, ನೀನು ಮುಂದೆ ಈ ಪುರಾಣವನ್ನು ಶಿನಿಕನಿಗೆ ಹೇಳುವೆ. ಈ ಪರಮ ಪವಿತ್ರವಾದ ವಿಷ್ಣು ಪುರಾಣವನ್ನು ಯಾರು ಪ್ರತಿದಿನವೂ ಕೇಳುವರೋ ಅವರು ಸಮಸ್ತ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿದಂತೆ, ಗೋದಾನ ಪುಣ್ಯಫಲ ಅನುಭವಿಸಿದ್ದಂತೆ. ಈ ಪುರಾಣದಲ್ಲಿ ಶ್ರೀ ಹರಿಯ ಗುಣಗಾನ ಸ್ತುತಿಗಳಿವೆ. ಜೀವನದಲ್ಲಿ ಪಾಲಿಸಬೇಕಾದ ನಿಯಮಗಳ ವಿವರವಿದೆ. ಶ್ರೀ ಹರಿಯ ಲೀಲೆಯನ್ನು ಕೇಳಿದರೆ ಆತನು ಸಮಸ್ತ ದುರಿತವನ್ನು ನಾಶ ಮಾಡುತ್ತಾನೆ. ಯಾವ ಗ್ರಂಥದ ಆದಿ ಮಧ್ಯ ಅಂತ್ಯಗಳಲ್ಲಿ ಅಖಿಲ ಜಗತ್ತಿಗೆ ಆಧಾರನೂ ಪ್ರಭುವು ಚರಾಚರ ಗುರುವು ಬ್ರಹ್ಮಜ್ಞಾನ ಸ್ವರೂಪನೂ ಆದ ಅಚ್ಯುತನು ನೆಲೆಸಿರುವನೋ ಅಂತಹ ಪವಿತ್ರವೂ ನಿರ್ಮೂಲವೂ ಆದ ಗ್ರಂಥವನ್ನು ಪೂರ್ತಿಯಾಗಿ ಕೇಳಿದರೆ, ಓದಿದರೆ, ಇಲ್ಲವೇ ಓದಿಸಿದರೆ ದೊರೆಯುವ ಫಲ ಈ ಮೂರು ಲೋಕಗಳಲ್ಲಿ ಇನ್ನೆಲ್ಲಿಯೂ ದೊರೆಯಲಾರದು. ಶ್ರೀ ಹರಿಯು ಮುಕ್ತಿ ರೂಪ ಫಲಸಿದ್ಧಿಯನ್ನು ಕೊಡುವನೆಂಬುದು ನಿಶ್ಚಿತ. ಶ್ರೀ ಹರಿಯೇ ಸರ್ವಜ್ಞ, ಸರ್ವ ಪದಾರ್ಥಗಳ ವಿಕಾಸಕರ್ತ. ಅಂತಹ ಅವ್ಯಯನಾದ ಪುರುಷನಿಗೆ ನಮಸ್ಕಾರಗಳು. ಶ್ರೀ ಹರಿಯು ಎಲ್ಲಾ ಜನರಿಗೂ ಜನನ ಮರಣಗಳಿಂದ ರಹಿತವಾದ ಮೋಕ್ಷವನ್ನು ಅನುಗ್ರಹಿಸಲಿ. ಇಲ್ಲಿಗೆ ಶ್ರೀ ವಿಷ್ಣು ಪುರಾಣವು ಸಮಾಪ್ತಿಯಾಯಿತು. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಶ್ರೀ ನಾರಾಯಣಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ಆರು ಅಂಶಗಳುಳ್ಳ ವಿಷ್ಣು ಪುರಾಣವು ಮುಕ್ತಾಯಗೊಂಡಿದೆ. ಈ ಅಧ್ಯಾಯವನ್ನು ಕೇಳಿದವರು, ಓದಿದವರಿಗೆ, ಶ್ರವಣ ಮಾಡಿದವರಿಗೆ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you very much.